ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬೇಕೇ ಬೇಕು, ನ್ಯಾಯ ಬೇಕು. ಸರ್ಕಾರ ಸರ್ಕಾರ, ಅವರಪ್ಪನಂತೆ ಸರ್ಕಾರ.
ಮೂಲ ಕಾರಣ ಒಂದೇ, ನಲವತ್ತು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿ ಹನ್ನೊಂದು ವಾರ್ಡಿಗೆ ಬಿಡುಗಡೆ ಆಗಿದೆ. ನನ್ನ ವಾರ್ಡಿಗೆ ಏನು ಕೊಡ್ದಂಗ ಮೂರು ವಾರ್ಡ್ ಸೇರಿ ಪ್ಯಾರಲಲ್ ರೋಡ್ಗೆ ಇಪ್ಪತ್ತೇಳು ಲಕ್ಷ ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ ನನ್ನ ವಾರ್ಡಿಗೆ. ಮತ್ತೆ ಇಪ್ಪತ್ತಾರು ಕೊಟ್ಟಿದ್ದಾರೆ, ಇಪ್ಪತ್ತೇಳು ಎಲ್ಲ ವಾರ್ಡ್ಗಳಿಗೆ ಆರು ಕೋಟಿ, ಐದು ಕೋಟಿ, ಐ ನಾಲ್ಕು ಕೋಟಿ, ಎಂಟು ಕೋಟಿ ಈ ತರ ಅನುದಾನವನ್ನು ಇಕ್ಕಿದ್ದಾರೆ. ನನ್ನ ವಾರ್ಡಿಗೆ ಒಂದೇ ಒಂದು ವಿನಂತಿ ಮಾಡ್ತೀನಿ, ಎದುರು ಸಲುವಾಗಿ ನನ್ನ ವಾರ್ಡಿಗೆ ಎಂ ಜಿ ಎಂ ಅಮೌಂಟ್ ಅನ್ನು ಕೊಟ್ಟಿಲ್ಲ. ಒಂದು ಕಿಲೋಮೀಟರ್ ರಾಜಕಾಲುವೆ ಇದೆ, ಸರ್ವೆ ಮಾಡಿದ್ರು, ಅವ್ರ ಜೊತೆಗೆ ನಾನು ಬಿಸಿಲಲ್ಲಿದ್ದೆ. ಮತ್ತೆ ಅದೇ ರೀತಿಯಾಗಿ ಬಿಷಪ್ ಹೌಸ್ ಇಂದ ನಾಲ್ಕು ರೋಡ್ ಡಬಲ್ ರೋಡ್ ಮಾಡ್ತೀನಿ ಅಂತ ಅದು ಸರ್ವೆ ಮಾಡಿದ್ರು. ಇಲ್ಲಿ ಸಿದ್ಧಾರ್ಥ ನಗರ, ರಾಮನಗರಲ್ಲಿ ಟ್ಯಾಂಕ್ಗಳು ಕೂಡಿಸ್ತೀವಿ, ರೋಡ್ಗಳು ಸಿ ಸಿ ರಸ್ತೆ ಹಾಕ್ತಿವಿ, ಕಾಲುವೆ ಮೇಲೆ ಸ್ಲ್ಯಾಬ್ ಅನ್ನು ಹಾಕ್ತಿವಿ ಅಂತೇಳಿ ಸರ್ವೆ ಮಾಡಿದ್ರು, ಅದು ಕೂಡ ತೆಗ್ದಾರ. ಇವತ್ತು ನೀರು ಕುಡಿಯಕ್ಕಿಲ್ಲ ಬಡ ಜನರಿದಾರ.
ಸರ್.
ಸಿದ್ಧಾರ್ಥ ನಗರದಲ್ಲಿ ಎಲ್ಲ ಎಸ್ ಸಿ ಕಾಲೋನಿಲಿ ಎಸ್ ಸಿ ಜನಗಳು ಇದಾರ, ಸಣ್ಣ ಸಣ್ಣ ಮನೆ, ಅದ್ರಲ್ಲಿ ನೀರ್ ಕುಡಿಯಕ್ಕೆ ನೀರು ಸರಿಗೆ ಬರ್ತಾ ಇಲ್ಲ, ರಾಮನಗರ್ಗೆ ನೀರು ಸರಿಗೆ ಬರ್ತಾ ಇಲ್ಲ.
ಇಲ್ಲ, ಇವ್ರದ್ದು ಗೋವಿಂದರಾಜ್ ಸರ್ ಇದೆಲ್ಲ. ಇಲ್ಲ, ಬಂದಿಲ್ಲ. ಇಲ್ಲ, ಏನು ಗೊತ್ತಿಲ್ಲ ಸರ್. ಇಲ್ಲ ಇಲ್ಲ ಸರ್,
ಎಷ್ಟು ಜನ ಹೆಂಗ್ ಕುಡಿಬೇಕು, ಹೆಂಗಿರ್ಬೇಕು ಜನರು, ಬಡವರು ಬಡ ಜನ ಹೆಂಗಿರ್ಬೇಕು.
ಕೊಟ್ಟಿಲ್ಲ.
ಹಿಂದಿನ ಸಚಿವರಾದಂತ ಶ್ರೀರಾಮ್ ಸರ್ ಅವರು, ಸೋಮಶೇಖರ್ ರೆಡ್ಡಿ ಅವರು ಬಂದಿದ್ರು ವಾರ್ಡಲ್ಲಿ.
ಹೌದಾ ಸರ್? ಕೇಳ್ತೀನಿ ಸರ್. ಹಾಂ.
ಅವ್ರ ತಲೆ ಜನರಿಗೆ ಒಂದೇ ಕೇಳಿದ್ರು, ನಮಗೆ ಸರ್ ಒಂದೇ ಒಂದು ನಿಮ್ ತಲೆ ಏನು ಬೇಡ, ನಮಗೆ ಪಟ್ಟ ಬೇಕು, ನಮ್ಮ ಮನೆಗೆ ಹಕ್ಕು ಪತ್ರ ಬೇಕು ಅಂತ ಕೇಳಿದ ತಕ್ಷಣನೇ ಜಿಲ್ಲಾ ಆಡಳಿತಕ್ಕೆ ಹೇಳಿ ಶ್ರೀರಾಮುಲುವರು ರೆಡಿ ಮಾಡಿದ್ರು. ಅದು ಅವ್ರ ಮನೆಗೆ ತಲುಪಂತ ಕೆಲಸ ಮಾಡ್ತಾರ, ಅವ್ರ ಮನೆಗೆ ತಲುಪಂತ ಕೆಲಸ ಮಾಡ್ತಾರೆ. ಎದಕ್ ಸಲುವಾಗಿ ಗೋವಿಂದಿಗೆ ಹೆಸರು ಬಂದ್ಬಿಡ್ತತೆ, ಗೋವಿಂದ ಮುಂದೆ ಬಂದ್ಬಿಡ್ತಾರ ಅಂತ ಹೇಳಿ ಮೂರು ಬಾರಿ ಜನರು ಆಶೀರ್ವಾದ ಮಾಡಿ ಗೆಲ್ಸಿದಾರ. ಮೂರ್ ಸಾರಿ ಆಶೀರ್ವಾದ ಮಾಡಿ ಗೆಲ್ಸಿದ ತಕ್ಷಣನೇ ಈ ತರ ಮಾಡಿದ್ರೆ ಹೆಂಗ? ಏನಿಗೆ ವಾಂಟೆಡ್ಲಿ ಮಾಡ್ತಿದಾರ ಗೋವಿಂದ್ರನು ವಾಂಟೆಡ್ಲಿ. ಒಂದ್ ನಿಮಿಷ ಗೋವಿಂದರಾಜನು ವಾಂಟೆಡ್ಲಿ ಮುಗಿಸ್ಬೇಕಂತ ನೋಡ್ತಿದಾರ ನೋಡ್ರಿ. ಜನರಲ್ ಬಾಡಿ ಮೀಟಿಂಗ್ ಎರಡು ದಿನ ಕೆಳಗಾಗಿ
Check, check.
ಮಾಡಿದಾಗ ನಗರ ಶಾಸಕರು ಕೂಡ ಇದ್ರು, ಭರತ್ ರೆಡ್ಡಿ ಅವರು. ಭರತ್ ರೆಡ್ಡಿ ಸರ್ ಅವರು ಸ್ವಲ್ಪ ನಮ್ದು ಕಷ್ಟವನ್ನು ಕೇಳಿ ಅಂತ ಕೇಳಿದ ತಕ್ಷಣ ಅವ್ರು ಕುಂತಿದ್ರು. ಕುಂತಿ, ಅಣ್ಣ ನನ್ ನನಗೆ ನಿನ್ನ ವಾರ್ಡು ಬರೋದಿಲ್ಲ, ನನಗೆ ಏನು ಕೇಳ್ಕೊಂಡು ನಿಮ್ ಶಾಸಕರು ಕೇಳಂತ ಹೇಳಿದ್ರು. ಶಾಸಕರು ಮೀಟಿಂಗ್ ಬಂದಿಲ್ಲ, ನಾಲ್ಕೈದು ಮೀಟಿಂಗ್ ಬಂದಿಲ್ಲ, ನಾವು ಯಾರು ಕೇಳಬೇಕು? ಒಂದ್ ಕಣ್ಣಲ್ಲಿ ಸುಣ್ಣ, ಒಂದ್ ಕಣ್ಣಲ್ಲಿ ಬೆಣ್ಣೆ ಇಕ್ಕಿದ್ರೆ ನಾವು ಜನಕ್ಕೆ ಏನಂತ ಹೇಳ್ಬೇಕು? ಹಕ್ಕು ಪತ್ರವನ್ನು ಕೊಟ್ಟೇ ಕೊಡ್ಬೇಕು. ಇಲ್ಲಿ ಸಿದ್ಧಾರ್ಥ ನಗರ ರಾಮ್ ನಗರಿಗೆ ಹಕ್ಕು ಪತ್ರ ಇವತ್ತು ಸಾಯಂಕಾಲ ಒಳಗೆ ತಲುಪಂತ ಕೆಲಸ ಮಾಡ್ಬೇಕು. ರೆಡಿ ಇದೆ, ಇದ್ದಿದ್ದು ಅವ್ರ ಮನೆಗೆ ಕಟ್ಟಿಸ್ಬೇಕು. ಡಿ ಡಿ ಕಟ್ಟಿವಿ, ಎಲ್ಲರೂ ಬಡವರು ಮನೆ ಪಾತ್ರೆಗಳು ತಿಕ್ಕಿ ಬರ್ತಾರ. ಈ ಎರಡು ಸಾವಿರ ಎರಡೂವರೆ ಸಾವಿರ ಕಟ್ಟಿದೀವಿ ಒಂದೊಂದು ಮನೆಗೆ, ಎಲ್ಲ ಚಲನ ಇದಾವ. ತಂದು ಕೊಡಕ ಏನ್ ಪ್ರಾಬ್ಲಮ್ ಆಗ್ತದೆ? ಗೌರ್ಮೆಂಟ್ ಇದು ಆದೇಶ ಆಗಿದೆ. ಸೋಮಣ್ಣ ಅವರು ಇದ್ರು, ತಂದು ಕೊಟ್ರು, ಎಲ್ಲ ತಂದು ಎಲ್ಲ ಆದೇಶ ಕೊಟ್ಟಿದ ತಕ್ಷಣ ಕೊಡ್ಬೇಕಲ್ಲ, ಎದಕ್ ಕೊಡ್ತಾ ಇಲ್ಲ? ಎದಕ್ ರಾಜಕೀಯ ಬೇಕಾಗಿದ್ರೆ ರಾಜಕೀಯ ಹತ್ತು ದಿನ ಇಟ್ಕೋರಿ. ಈ ಭಾಗದಲ್ಲಿ ಒಬ್ಬನೇ ಬಿಜೆಪಿಯಿಂದ ಗೆಲ್ತಾರ, ಈ ಸಾರಿ ಮುಗಿಸ್ಬೇಕಂತ ನೋಡ್ತಿದೀರಾ. ಜನರ ಕೈ ಬಿಡದಲ್ರಿ, ಜನರಿಗೆ ಮಧ್ಯದಲ್ಲಿ ಇರುವಂತ ಗೋವಿಂದರಾಜು ಯಾ- ಯಾವ ಅಡ್ಕೊಂಡು ಹೋಗು ಗೋವಿಂದಲ್ ಅಂತ ಕರೆಯಂತ ವ್ಯಕ್ತಿ ನಾನು. ಅವ್ರ ಮನೆಯಲ್ಲಿ ಇರ್ತೀನಿ, ಅವ್ರ ಮಧ್ಯದಲ್ಲೇ ಸಾಯ್ತೇನೆ ಅಂತ ಕೂಡ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇವತ್ತು ನಮಗೆ ಅವರೇ ರಾಜಕೀಯಕ್ಕೆ ಭವಿಷ್ಯತ್ ಕೊಟ್ಟಿದ್ದು. ಜನ ಮಧ್ಯದಲ್ಲಿ, ಬಡ ಜನ ಮಧ್ಯದಲ್ಲಿ ಇರ್ತೀನಿ ನಾನು. ಬೇಕಂತಾರೆ ವಾಂಟೆಡ್ಲಿ ಹಿಂಗ್ ಮಾಡಿದ್ರೆ ಹೆಂಗ್ರಿ? ಏನ್ರಿ, ಮಾಧ್ಯಮದ ಮೂಲಕ ಅವ್ರಿಗೆ ತಿಳಿಸ್ರಿ. ಸಾಯಂಕಾಲ ಒಳಗೆ ಬಂದಿಲ್ಲ ಅಂದ್ರೆ ರೋಡ್ ಮಧ್ಯದಲ್ಲಿ ಕೂಡಂತ ವ್ಯವಸ್ಥೆ ಕೂಡ ಮಾಡ್ತೀನಿ ನಾನು. ಯಾಕಂದ್ರೆ ಇವತ್ತು ನನಗೆ ಪಟ್ಟ ಕೊಟ್ಟೆ ಕೊಡ್ಬೇಕು ರಾಮನಗರಿಗೆ, ಸಿದ್ಧಾರ್ಥ ನಗರಿಗೆ. ರಾಜಕಾಲುವೆ ಮೇಲೆ ಸ್ಲಾಬ್ ಹಾಕ್ಬೇಕು. ಏನ್ರಿ, ಏನು ಒಂದು ಕೂಡ ಏನ್ ನಿಮ್ಮ ಮನೆಯಿಂದ ಕೇಳ್ತಿದೀವ? ನಿಮ್ ಮನೆ ಆಸ್ತಿಯನ್ನು ಕೇಳ್ತಿದೀವ? ಮಹಾಪೌರರು ವಾರ್ಡಲ್ಲಿ ವಿಸಿಟ್ ಮಾಡಿದ್ರು, ಆಯುಕ್ತರು ವಾರ್ಡಲ್ಲಿ ವಿಸಿಟ್ ಮಾಡಿದ್ರು. ಅದೇ ರೀತಿಯಾಗಿ ಗಾರ್ಡನ್ ಸ್ಟ್ರೀಟ್ ಅಲ್ಲಿ ಯು ಜಿ ಡಿ ಮಾಡಿದಾರ. ಯು ಜಿ ಡಿ ಮಾಡಿದ ತಕ್ಷಣ ಕಾಲುವೆಗೆ ಬಿಟ್ಟಿರ. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಕಾಲುವೆಗೆ, ರಾಜ್ಯ ಕಾಲುವೆಗೆ ಬಿಟ್ರೆ ಆ ಇಂಜಿನಿಯರ್ನ ಕಾಂಟ್ರಾಕ್ಟ್ ನ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಕೂಡ ಐತೆ, ಕೇಸ್ ಮಾಡ್ಬೇಕಂತ ಕೂಡ ಐತೆ. ಏನಕ್ಕೆ ಮಾಡ್ತಾ ಇಲ್ಲ? ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅದು ಕೆಲಸನೇ ಮಾಡ್ತಾ ಇಲ್ಲ ಬೇಕಂತ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.